ನಷ್ಟವಾದ ತೊಗರಿ ಬೆಳೆಗೆ ರಾಜ್ಯ ಸರ್ಕಾರ ವಿಶೇಷ ಪ್ಯಾಕೇಜ್ ಅನ್ನು ಘೋಷಣೆ ಮಾಡಿ ವಿಮಾ ಕಂಪನಿಯಿಂದ ರೈತರಿಗಾಗ್ತಾ ಇರುವ ಅನ್ಯಾಯಗಳನ್ನು ಸರಿಪಡಿಸಬೇಕು. ಕರ್ನಾಟಕ ರಾಜ್ಯ ಬೀಜ ನಿಗಮ ವತಿಯಿಂದ ಕೃಷಿ ಇಲಾಖೆಗೆ ಸರಬರಾಜು ಮಾಡಿದ ಕಳಪೆ ತೊಗರಿ ಬೀಜದ ಕುರಿತು ತನಿಖೆಗೆ ಒಳಪಡಿಸಬೇಕು. ಇಂಡಿಯಾ ಎಲ್ಲ ಶಾಖಾ ಕಾಲುವೆಗೆ ಹಾಗೂ ಗುತ್ತಿ ಬಸವಣ್ಣ ಏತ ನೀರಾವರಿ ಕಾಲುವೆಗಳು ಕೂಡಲೇ ನೀರು ಹರಿಸಬೇಕು. ಇಂಡಿ ತಾಲೂಕು 40 ವರ್ಷದಿಂದ ಭೀಕರ ಬರಗಾಲವಿದ್ದು, ಇಂಡಿ ತಾಲೂಕಿನಲ್ಲಿ 40 ವರ್ಷಗಳಿಂದ ಭೀಕರ ಬರಗಾಲವಿದ್ದು, ಪ್ರತಿ ವರ್ಷ ಬೇಸಿಗೆಯಲ್ಲಿ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು ಎಂಬ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಆಗ್ರಹಿಸಿ ಕರವೇ ತಾಲೂಕು ಅಧ್ಯಕ್ಷ ಬಾಳು ಮುಳಜಿ ನೇತೃತ್ವದಲ್ಲಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ಕರವೇ ತಾಲೂಕು ಅಧ್ಯಕ್ಷ ಬಾಳು ಮುಳಜಿ ನೇತೃತ್ವದಲ್ಲಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಎಸಿ ಅನುರಾಧಾ ವಸ್ತ್ರದ, ಸಹಾಯಕ ಕೃಷಿ ನಿರ್ದೇಶಕ ಮಹಾದೇವಪ್ಪ ಏವೂರ, ಕೆಬಿಜೆಎನ್ಎಲ್ ಎಇಇ ಭೇಟಿ ನೀಡಿ ಬೇಡಿಕೆ ಈಡೇರಿಸುವ ಕುರಿತು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಬಗೆಹರಿಸುವ ಭರವಸೆ ನೀಡಿದ ಮೇಲೆ ಧರಣಿಯನ್ನ ಹಿಂಪಡೆಯಲಾಯಿತು. ಧರಣಿ ನಿರತರಿಗೆ ಎಸಿ ಅವರು ಎಳನೀರು ನೀಡೋದರ ಮೂಲಕ ಧರಣಿಯನ್ನ ಅಂತ್ಯಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಎಸಿ ಅನುರಾಧಾ ವಸ್ತ್ರದ ಅವರು ತಮ್ಮ ಬೇಡಿಕೆ ಕುರಿತು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಸಮಸ್ಯೆ ಬಗೆಹರಿಸುವ ಭರವಸೆಯನ್ನ ನೀಡಿದರು. ಸಹಾಯಕ ಕೃಷಿ ನಿರ್ದೇಶಕ ಮಹಾದೇವಪ್ಪ ಏವೂರ ಮಾತನಾಡಿ, ರೈತಪರ ಚಿಂತನೆ ಕಾಳಜಿ ವಹಿಸುವ ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ ಅವರು ರೈತರ ದನಿಯಾಗಿ ಅಧಿವೇಶನದಲ್ಲಿ ಚರ್ಚಿಸಿದ್ದಾರೆ. ಮೇಲಾಧಿಕಾರಿಗಳ ಗಮನಕ್ಕೆ ತಂದು ರೈತರ ಸಮಸ್ಯೆ ಬಗೆಹರಿಸಲಾಗುತ್ತೆ ಅಂತ ಹೇಳಿದ ಅವರು, ಬೀಜ ನಿಗಮದಿಂದ ಬರುವ ಬಿತ್ತನೆ ಬೀಜ ಸ್ಯಾಂಪಲ್ ತೆಗೆದು ಗುಣಮಟ್ಟ ಪರೀಕ್ಷೆಗೆ ಕಳಿಸಲಾಗುತ್ತೆ. ಅವರು ಪ್ರಮಾಣೀಕರಣ ಪತ್ರ ನೀಡಿದ ಮೇಲೆ ಬೀಜ ವಿತರಣೆ ಮಾಡಲಾಗುತ್ತೆ ಅಂತ ಹೇಳಿದರು. ಕರವೇ ತಾಲೂಕು ಅಧ್ಯಕ್ಷ ಬಾಳು ಮುಳಜಿ ಮಾತನಾಡಿ, ರೈತಪರ ನಮ್ಮ ಬೇಡಿಕೆಗಳು ಬರುವ ಏಪ್ರಿಲ್ 20ರವರೆಗೆ ಈಡೇರಿಸಬೇಕು. ಇಲ್ಲವಾದರೆ ಏಪ್ರಿಲ್ 20ರಂದು ಇಂಡಿಯನ್ನ ಬಂದ್ ಮಾಡಲಾಗುತ್ತೆ. ಅಧಿಕಾರಿಗಳು ಭರವಸೆ ನೀಡಿದ್ದಕ್ಕಾಗಿ ನಮ್ಮ ಧರಣಿ ತಾತ್ಕಾಲಿಕವಾಗಿ ಹಿಂಪಡೆಯಲಾಗುತ್ತೆ ಅಂತ ಹೇಳಿದರು. ಎಸಿ ಅನುರಾಧಾ ವಸ್ತ್ರದ ಅವರಿಗೆ ಮನವಿ ಸಲ್ಲಿಸಲಾಯಿತು. ಅನಿಲಗೌಡ ಬಿರಾದರ, ಧರ್ಮು ಸಾಲೋಟಗಿ, ಮಂಜುದೇವರ, ಮಹೇಶ ಹೂಗಾರ, ಪ್ರಶಾಂತ ಲಾಳಸಂಗಿ, ಪ್ರಶಾಂತ ಗೌಳಿ, ಪ್ರದೀಪ ಬೊರಟಿ, ಮಲ್ಲು ಚಾಕುಂಡಿ, ಮಲ್ಲು ಬಿರಾದಾರ, ಪ್ರವೀಣ್ ಭಜಂತ್ರಿ, ವಿಜಯಕುಮಾರ ರಾಠಡೋಡ, ಅರವಿಂದ ಪಾಟೀಲ, ರಾಮಸಿಂಗ ಕನ್ನೊಳ್ಳಿ, ಮಹೇಶ ಕುಂಬಾರ, ಅಶೋಕ ಕಲಾದಿ, ಮಂಜುದೇವರ, ಮಲ್ಲು ದೇವರ, ಮಹದೇವ ಗುಡ್ಡೊಡಗಿ, ಶ್ರೀಕಾಂತ್ ಬಡಿಗೇರ, ಭಾಗೇಶ ಮಲಘಾಣ, ಭೀಮಾಶಂಕರ ಆಳೂರ, ಸಾಗರ ಬಿರಾದರ, ಗಿರೀಶ್ ಪಾಟೀಲ, ಪ್ರಶಾಂತ್ ಗುಂದಗಿ, ಶಾಂತೇಶ ಕ್ಷತ್ರಿ, ಕಿರಣ ಕ್ಷತ್ರಿ ಮೊದಲಾದವರು ಧರಣಿಯಲ್ಲಿ ಪಾಲ್ಗೊಂಡಿದ್ದರು.
ನಗರ ಸುಮಾರು ಒಂದು 10,000 ರೈತರು ಕೂಡಿ ಇಂಡಿ ಬಂದ್ ಮಾಡಿ ದೊಡ್ಡ ಉಗ್ರ ಮಟ್ಟದ ಹೋರಾಟ ಮಾಡ್ತೀವಿ. ದಯವಿಟ್ಟು ಅದೆಲ್ಲ ಮುಂಜಾಗ್ರತವಾಗಿ ನಮ್ಮ ರೈತರಿಗೆ, ರೈತರ ಭಾವನೆ ಸ್ಪಂದಿಸ್ತೀರಿ ಅಂತ ಈ ಹೋರಾಟ ನಾವು ನಿಮ್ಮೆಲ್ಲರ ಕೋರಿಕೆ ಮೇರೆಗೆ ಹಿಂತುಕೊಟ್ಟು.